ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ 2ನೇ ಅಧ್ಯಾಯ 7ನೇ ಶ್ಲೋಕ. ವಾಸುದೇವೇ ಭಗವತಿ ಭಕ್ತಿ ಯೋಗ ಪ್ರಯೋಜಿತ ಜನಸಿ ಆಶು ವೈರಾಗ್ಯಂ ಜ್ಞಾನಂ ಚ ಯದ್ ಅಹೇತುಕಂ. ಪರಮಪುರುಷನಾದ ಶ್ರೀಕೃಷ್ಣನಿಗೆ ಭಕ್ತಿ ಸೇವೆ ಸಲ್ಲಿಸುವುದರಿಂದ ಜೀವಿಗಳು ಶೀಘ್ರವಾಗಿ ಕಾರಣರಹಿತ ಜ್ಞಾನವನ್ನು ಈ ಸಂಸಾರದಲ್ಲಿ ವಿರಕ್ತಿಯನ್ನು ಪಡೆಯುವರು. ಭಾವಾರ್ಥ by His Divine Grace A C Bhaktivedanta Swami Srila Prabhupada Ki Jai. ಇದಕ್ಕೆ ಒಂದು ಉದಾಹರಣೆ ಅಂತಂದ್ರೆ ನೋಡಿ, ಹೆಚ್ಚಿನವರು ಹೇಳಿದಂತಂದ್ರೆ ಭಕ್ತಿಗೆ ಹೋಗುವವ ಎಂಥ ಕೆಲಸ ಇಲ್ಲದೆ ಏನು ಮಾಡಲಿಕ್ಕೆ ಆಗದವ ಭಕ್ತಿಗೆ ಹೋಗುದಂತ ಹೇಳ್ತಾರೆ. ಇದು ಟೋಟಲ್ ರಾಂಗ್. ಈಗ ಒಬ್ರು ಈ ಪಡುಬಿದ್ರಿಯ ಇಲ್ಲಿ ಒಬ್ರು ಅವರು ಹೇಳುವಂಥದ್ದು, ಅವರಿಗೆ ಇಬ್ಬರು ಮಕ್ಕಳಂತೆ. ಅವರು ಎಂತ ಹೇಳೋದು, ಈ ಬ್ರಾಹ್ಮಿಣ್ ಅವ್ರು ಹೇಳುವಂಥದ್ದು, ನನ್ನ ದೊಡ್ಡ ಮಗ ಕಲಿಯುವುದರಲ್ಲಿ ಒಳ್ಳೆಯದ, ಅವನನ್ನು ನಾನು ಉನ್ನತ ಮಟ್ಟ ಕಲಿಸಿದ್ದೇನೆ, ಈಗ ಅಮೆರಿಕದಲ್ಲಿದ್ದಾನೆ. ಇನ್ನೊಬ್ಬ ಸಣ್ಣವ ಕಲಿಯುವುದರಲ್ಲಿ ಏನೂ ಇಲ್ಲ, ಅವನನ್ನು ನನ್ನೊಟ್ಟಿಗೆ ಪೂಜೆಯಲ್ಲಿದ್ದಾನೆ. ಆದರೆ ಇದು ಟೋಟಲಿ ರಾಂಗ್. ಆ್ಯಕ್ಚುಲಿ ಜಾಸ್ತಿ ಬುದ್ಧಿವಂತ ಕೃಷ್ಣ ಪ್ರಜ್ಞೆ ಇರಬೇಕು. ಆದರೆ ಈ ಎಂತ ಹೇಳೋದು, ಕಲಿಯುಗದಲ್ಲಿ ಜನರಿಗೆ ಗೊತ್ತಿಲ್ಲ. ಜನರು ಎಂತ ಎಣಿಸೋದು ಅಂದರೆ ಅವು ಎಂತ ಮಾಡ್ಲಿಕ್ಕಾಗದೆ ಭಕ್ತಿ ಹೋಗೋದು ಅಂತ ಎಣಿಸ್ತಾರೆ. ಇದು ಟೋಟಲಿ ರಾಂಗ್, ತಪ್ಪು. ಇದಕ್ಕೆ ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ನೋಡಿ. ಭಜನಾನಂದಿ ಮತ್ತೆ ಗೋಷ್ಠಾನಂದಿ. ಈಗ ನಮ್ಮ ಸಂಪ್ರದಾಯದಲ್ಲಿ ಪ್ರಭುಪಾದ್ ಅವರು ಗೋಷ್ಠಾನಂದಿ, ಪ್ರಭುಪಾದ್ is Guru Srila Bhaktisiddhanta Saraswati Thakur ಅವರು ಗೋಷ್ಠಾನಂದಿ, ಅವರ Guru ಗೌರಕಿಶೋರ್ ದಾಸ್ ಬಾಬುಜಿ ಮಹಾರಾಜ್ ಅವರು ಭಜನಾನಂದಿ, ಮತ್ತೆ ಅವರ Guru ಭಕ್ತಿ ವಿನೋದ್ ಠಾಕೂರ್ ಅವರು ಗೋಷ್ಠಾನಂದಿ, ಮತ್ತೆ ಅವರ Guru ಜಗನ್ನಾಥ ದಾಸ್ ಬಾಬುಜಿ ಮಹಾರಾಜ್ ಅವರು ಭಜನಾನಂದಿ. ಈ ಭಜನಾನಂದಿ ಮತ್ತೆ ಗೋಷ್ಠಾನಂದಿ ಅಂತ ನೋಡಿ, ಭಕ್ತಿ ವಿನೋದ್ ಠಾಕೂರ್ ಅವರು ಮೆಜಿಸ್ಟ್ರೇಟ್ ಆಗಿದ್ದು, ಹೈಲಿ ಕ್ವಾಲಿಫೈಡ್, ಅವರು ಗೋಷ್ಠಾನಂದಿ. ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಅವರು ಹೈಲಿ ಕ್ವಾಲಿಫೈಡ್, ಅವರಿಗೆ Living ಎನ್ಸೈಕ್ಲೋಪೀಡಿಯಾ ಅಂತ ಹೆಸರು. ಅಂದ್ರೆ ಒಮ್ಮೆ ಈಗ ಈ ಪುಸ್ತಕ ಓದಿದ್ರೆ ಮತ್ತೆ ಈ ಪುಸ್ತಕದೆಲ್ಲ ತಲೆಯಲ್ಲಿ ಹಚ್ಚಿಟ್ಟಾಗೆ ಅಷ್ಟು. ಈಗ ಅವ್ರದ್ದು ಈಗ ಬ್ರಹ್ಮ ಸಂಹಿತೆ ನಾವು ಓದ್ತೇವೆ ಅಂದ್ರೆ ಆ ಇಂಗ್ಲಿಷ್ ಎಂತ ಹೇಳೋದು, ತುಂಬಾ ಟಫ್ ಇಂಗ್ಲಿಷ್ ಯೂಸ್ ಮಾಡಿದ್ದಾರೆ. ಅಂದ್ರೆ ಸಾಧಾರಣ ಕೃಷ್ಣ ಪ್ರಜ್ಞೆಗೆ ಎಂತ ಹೇಳೋದು, ನಾವು ಕೃಷ್ಣ ಭಕ್ತನಾಗದೆ ಅದು ನಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ. ಅಂದ್ರೆ ತುಂಬಾ ಅದು ತುಂಬಾ ಉಂಟು ಉನ್ನತ ಲೆವೆಲ್ದು ಇದು. ಹಾಗಾಗಿ ಅವರು ಘೋಷಣೆ ಅಂತ ಹೈಲಿ ಕ್ವಾಲಿಫೈಡ್. ಪ್ರಭುಪಾದ್ ಕೂಡ, ಪ್ರಭುಪಾದ್ ಕೋಲ್ಕತ್ತಾದಲ್ಲಿ ಸ್ಕಾಟಿಷ್ ಚರ್ಚ್ ಅಲ್ಲಿ ಕಲ್ತದ್ದು, ಅವರು ಕೂಡ ಹೈಲಿ ಕ್ವಾಲಿಫೈಡ್. ಆದರೆ ಶ್ರೀಲ ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ Guru ಗೌರಕಿಶೋರ್ ದಾಸ್ ಬಾಬುಜಿ ಮಹಾರಾಜ್, ಅವರಿಗೆ ಭಜನಾನಂದಿ ಅಂದ್ರೆ ಅವರಿಗೆ ಎಜುಕೇಶನ್ ಅಂತ ಇರಲಿಲ್ಲ. ಮತ್ತೆ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಇದು Guru ಜಗನ್ನಾಥ ದಾಸ್ ಬಾಬುಜಿ ಮಹಾರಾಜ್, ಅವರು ಕೂಡ ಭಜನಾನಂದಿ, ಎಂತ ಎಜುಕೇಶನ್ ಇಲ್ಲ. ಆದ್ರೆ ಭಕ್ತಿ ವಿನೋದ್ ಠಾಕೂರ್ ಅವರಿಂದ ದೀಕ್ಷೆ ಪಡೆದ್ರು. ಮತ್ತೆ ಶ್ರೀಲ ಭಕ್ತಿ ಸರಸ್ವತಿ ಠಾಕೂರ್ ಗೌರಕಿಶೋರ್ ದಾಸ್ ಬಾಬುಜಿ ಮಹಾರಾಜದ ದೀಕ್ಷೆ ಪಡೆದ್ರು. ದೀಕ್ಷೆ ಹೋಗುವಾಗ ಗೌರಕಿಶೋರ್ ಬಾಬುಜಿ ಮಹಾರಾಜ್ ಹೇಳಿದಂತೆ ಭಕ್ತಿ ಸರಸ್ವತಿ ಠಾಕೂರ್, ನೀನು ಉನ್ನತ ಮಟ್ಟ ಕಲ್ತಿದ್ದೀಯ, ನನಗೆ ಎಂತ ಎಜುಕೇಶನ್ ಇಲ್ಲ, ನನಗೆ ಅರ್ಹತೆ ಇಲ್ಲ ನಿನಗೆ ದೀಕ್ಷೆ ಕೊಡ್ಲಿಕ್ಕೆ. ಅವ್ರು ಹೇಳ್ತಾರೆ, ಆ ಉನ್ನತ ಮಟ್ಟದ ಎಜುಕೇಶನ್ ಏನು ಅಗತ್ಯವಿಲ್ಲ ನನಗೆ, ನಿಮ್ಮ ಹತ್ರ ಕೃಷ್ಣ ಭಕ್ತಿ ಉಂಟು, ನನಗೆ ಅದು ಬೇಕು, ಕೃಷ್ಣ ಭಕ್ತಿ ಮತ್ತೆ ಕೃಷ್ಣ ಶಕ್ತಿ. ಹಾಗಾಗಿ ಭಜನಾನಂದ ಅಂದ್ರೆ ನೋಡಿ ಇಲ್ಲಿ ಹೇಳುವಂಥದ್ದು, ಪರಮ ಪುರುಷನಾದ ಶ್ರೀಕೃಷ್ಣನಿಗೆ ಭಕ್ತಿ ಸೇವೆ ಸಲ್ಲಿಸುವುದರಿಂದ ಜೀವಿಗಳು ಶೀಘ್ರವಾಗಿ ಕಾರಣರಹಿತ ಜ್ಞಾನವನ್ನು ಈ ಸಂಸಾರದಲ್ಲಿ ವಿರಕ್ತಿಯನ್ನು ಪಡೆಯುವರು. ಆ ಜಪದಿಂದ ನಿಮಗೆ ಎಂತಾಗ್ತದೆ? ಭಕ್ತಿ ಸೇವೆ ಮತ್ತೆ ಶೀಘ್ರವಾಗಿ ಜ್ಞಾನ. ಈಗ ಹೆಚ್ಚಿನವ್ರು ಹೇಳ್ತಾರೆ ನನಗೆ, ನಾನೀಗೊಂದು ನೋಡಿ, ಇದು ನನ್ನ ಲೈಫಲ್ಲಿ ಕೂಡ ಒಂದಾಗಿದೆ. ನನಗೆ 6th ತನಕ ಕನ್ನಡ ಇರಲಿಲ್ಲ ಶಾಲೆಯಲ್ಲಿ, ಮತ್ತೆ ಇತ್ತು, ಮತ್ತೆ ಸೆಕೆಂಡ್ ಲ್ಯಾಂಗ್ವೇಜ್ ಇತ್ತು, ಮತ್ತೆ PUCಯಲ್ಲಿ ಇತ್ತು ಅಷ್ಟೇ. ಮತ್ತೆ ನಂದು ಗ್ರ್ಯಾಜುಯೇಷನ್ ಆಗಿ ಮತ್ತೆ ನನಗೆ ಇರಲಿಲ್ಲ. ಮತ್ತೆ ನಾನು ಇಂಗ್ಲೀಷಲ್ಲೇ ಅಂದರೆ ಸಾಧಾರಣ 2007 ಪುಸ್ತಕ ತಗೊಂಡದ್ದು, 13 ವರ್ಷ ಇಂಗ್ಲೀಷಲ್ಲೇ ಇಲ್ಲಿ ಕಲ್ತದ್ದು ನಾನು, ಪ್ರಭುಪಾದ ಎಲ್ಲ ಪುಸ್ತಕ. ಈಗ ನೋಡಿ, ಮೊನ್ನೆ ನಮ್ಮ ಪ್ರೆಸಿಡೆಂಟ್ ಹೇಳಿದರು ಕನ್ನಡದಲ್ಲಿ ನೀನು ಕ್ಲಾಸ್ ಮಾಡಬೇಕಂತ ಜೂನಲ್ಲಿ. ನಾನು ಹೇಳಿದೆ, ನನಗೆ ಕನ್ನಡ ಟಚ್ಚೇ ಇಲ್ಲ, ಓದಿ ಗೊತ್ತಿಲ್ಲ. ಅವ್ರು ಹೇಳಿದ್ರು ನೀನು ಮಾಡಬೇಕು. ಮತ್ತೆ ಅವರ ಆರ್ಡರ್ ನಾನು ಮಾಡಿದೆ, ಈಗ ನನಗೆ ಬರ್ತಾ ಉಂಟು. ಅದೇಗೆ ಅಂದರೆ ನೋಡಿ, ಇದಕ್ಕೆ ಒಂದು ಪ್ರಭುಪಾದ ಒಂದು ಸೀಕ್ರೆಟ್ ಕೂಡ ಕೊಟ್ಟಿದ್ದಾರೆ, ಅದನ್ನು ನಾನು ಫಾಲೋ ಮಾಡಿದ್ದೇನೆ. ಹಾಗಾಗಿ ಹೇಗೆ ಅಂದರೆ, ನೀವು ಜಪ ಮಾಡ್ತಾ ಇದ್ರೆ ಯಾವುದು ಇಂಪಾಸಿಬಲ್ ಅಂತ ಇಲ್ಲ, ಎಲ್ಲವೂ ಆಗ್ತದೆ. ಅದು ನಾವೆಂತ ಎಣಿಸೋದು, ಅದು ನಾನು ಕಲ್ತು ಜ್ಞಾನದಲ್ಲೇ ಆಗೋದು ಇಲ್ಲ. ಈಗ ಒಂದು ಸಾಧಾರಣ ಒಂದು 6 ತಿಂಗಳಲ್ಲಿ ನಾನು ಕ್ಲಾಸ್ ಮಾಡಿದ್ರೆ ನನಗೆ ಬರ್ತದೆ, ಓಕೆ, ಅಂದರೆ ಅಷ್ಟು ಪರ್ಫೆಕ್ಟ್ ಅಲ್ಲ, ಆದ್ರೂ ಕೂಡ ಮ್ಯಾನೇಜ್ ಮಾಡುವಷ್ಟು ನನಗೆ ಬರ್ತದೆ. ಹಾಗಾಗಿ ಇದು ಹೇಗೆ ಸಾಧ್ಯ? ಇದು ಆ ಜಪದಲ್ಲಿ ಎಲ್ಲವೂ ಉಂಟು. ಹಾಗಾಗಿ ಅವರಿಗೆ ಯಾವುದೇ ಎಜುಕೇಶನ್ ಇರಲಿಲ್ಲ, ಜಗನ್ನಾಥ ದಾಸ್ ಮಹಾರಾಜ್ ಆಗಲಿ, ಗೌರಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ ಅವರು ಭಜನಾನಂದಿ. ಆದರೆ ಅವರಿಗೆ ಉನ್ನತ ಸಾಕ್ಷಾತ್ಕಾರ ಇತ್ತು. ಇಲ್ಲಿ ಕೃಷ್ಣ ಹೇಳುವುದು ಅದೇ, ಆ ಜ್ಞಾನವನ್ನು ಕೊಡ್ತಾನೆ. ಈಗ ಹೆಚ್ಚಿನವರು ಹೇಳ್ತಾರೆ, ನೀವು ISKCON ಅವರು ಸಂಸ್ಕೃತ ಎಲ್ಲ ಕಲ್ತಿದ್ದೀರಾ, ನಾನು ಸಂಸ್ಕೃತ ಕಲೀಲೇ ಇಲ್ಲ, ಶಾಲೆಯಲ್ಲಿ ಕೂಡ ಕಲೀಲಿಲ್ಲ, ಎಲ್ಲಿ ಕೂಡ ಕಲೀಲಿಲ್ಲ.
ಇಲ್ಲಿ ಜಪ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಕೃಷ್ಣ ಪ್ರಜ್ಞೆ ಬಂದ ಮೇಲೆ, ಮತ್ತೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಎಲ್ಲವೂ ಅರ್ಥ ಆಗ್ಲಿಕ್ಕೆ ಆಯ್ತು, ಶುರು ಆಯ್ತು. ಎಸ್, ಇದು ಹೀಗೆ, ಇದು ಹೀಗೆ, ಅದೇ ಹೇಗೆ ಹೇಗೆ ಅಂದ್ರೆ ಕೃಷ್ಣ ಪ್ರಜ್ಞೆಯಲ್ಲಿ ಆ ಜಪ ಮಾಡೋದ್ರಿಂದ ಕೃಷ್ಣ ಎಂತ ಮಾಡ್ತಾನೆ, ನಿಮ್ಗೆ ಬುದ್ಧಿ ಜ್ಞಾನ ಕೊಡ್ತಾನೆ. ಇದು ಸೀಕ್ರೆಟ್. ಅದು ಜನರು ಎಂತ ಹೇಳೋದು, ಜನರಿಗೆ ಇದು ಬೇಡ, ಜಪ ಬೇಡ, ಜಪದಲ್ಲಿ ಎಲ್ಲ ಉಂಟು. ಪ್ರಭುಪಾದ ಹೇಳ್ತಾರೆ essence of Krishna consciousness is chanting. ಜಪವು ಕೃಷ್ಣ ಪ್ರಜ್ಞೆ ಎಸೆನ್ಸ್. ಹಾಗಾಗಿ ಅದರಿಂದ ಎಲ್ಲವೂ ನಿಮಗೆ ಈಗ ನೋಡಿ, ಇಲ್ಲಿ 3 ತಿಂಗಳಿಂದ ನನ್ನ ಭಾಗವತ ಕ್ಲಾಸ್ಗೆ ಬಂದವರು ಕೂಡ ಇದ್ದಾರೆ. ಅವರು 3 ತಿಂಗಳಿಂದ ಜಪ ಮಾಡ್ತಿದ್ದಾರೆ. ಈಗ ಅವರಿಗೆ ತುಂಬಾ ಅದರಲ್ಲಿ ಟೇಸ್ಟ್ ಬಂದಿದೆ. ಅಂದ್ರೆ ಮತ್ತೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಅವರಿಗೆ ಅರ್ಥ ಆಗ್ಲಿಕ್ಕೆ ಕಷ್ಟ ಆಗ್ತದೆ, ಈಗ ಮೆಲ್ಲ ಮೆಲ್ಲನೆ ಅರ್ಥ ಆಗ್ತದೆ. ಅದು ಹೇಗೆ? ಆ ಜಪದೊಟ್ಟಿಗೆ. ಪ್ರಭುಪಾದ ಹೇಳ್ತಾರೆ ಹೇಗೆ ಅಂದ್ರೆ ಕೋಮೋ ಪ್ಯಾಕ್ ಅಂತೆ. ಹೇಗೆಂದ್ರೆ ಈ ಓದುವಂಥದ್ದು ಮತ್ತೆ ಜಪ ಇದು ಒಟ್ಟೊಟ್ಟಿಗೆ ಹೋದ್ರೆ ಆಗ ನಿಮ್ಗೆ ಎಲ್ಲವೂ ಅರ್ಥ ಆಗ್ತಾ ಬರ್ತದೆ. ಆಸ್ it is, ಯಥಾರೂಪ ಕೃಷ್ಣ ಹೇಗೆ ಹೇಳಿದಾನೆ ಹಾಗೆ ನಿಮ್ಗೆ ಅರ್ಥ ಆಗ್ತಾ ಬರ್ತದೆ. ಪ್ರಭುಪಾದ ಹೇಳ್ತಾರೆ, ಒಬ್ಬ ಬಂದು ಹೇಳ್ತಾನೆ, ಪ್ರಭುಪಾದ್ ಅಲ್ಲಿ ಒಬ್ರು ಯಾರೋ ಮ್ಯಾಜಿಕ್ ಮಾಡ್ತಾ ಇದ್ದಾರೆ ಅಲ್ಲ, ಅವ್ರು ಹೇಳ್ತಿದ್ದಾರೆ ನಾವು ಇಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿ ನಾವು ಒಳಗೆ ಮ್ಯಾಜಿಕ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಪ್ರಭುಪಾದ ಬಂದು ಹೇಳಿದ್ರು. ಪ್ರಭುಪಾದ ಹೇಳಿದ್ರು, ನೀನು ಕೃಷ್ಣ ಪ್ರಜ್ಞೆ ಬರುವ ಮುಂಚೆ ನಿನ್ಗೆ ಎಂತ ಗೊತ್ತಿತ್ತು? ಎಂತ ಗೊತ್ತಿರಲಿಲ್ಲ. ಈಗ ನಿನಗೆ ಭಾಗವತಂ ಎಲ್ಲ ಬಗೆದು ಗೊತ್ತುಂಟು, ಇದು ಮ್ಯಾಜಿಕ್ ಅಲ್ವಾ? ಹೌದು, ಮ್ಯಾಜಿಕ್. ಹಾಗಾಗಿ ಈ ಜಪದಿಂದ ಎಲ್ಲ ಮ್ಯಾಜಿಕ್ ಸ್ಟಾರ್ಟ್ ಆಗ್ತದೆ, ಆಟೋಮೆಟಿಕ್ ಎಲ್ಲ ಮ್ಯಾಜಿಕ್ ಆಗ್ತಾ ಬರ್ತದೆ. ಎಸ್, ಈಗ ನಾವು ಇದಕ್ಕೆ ಬರುವ ಭಾವಾರ್ಥ by His Divine Grace A C Bhakti Swami Srila Prabhupada Srila Prabhupada Ki Jai. ಪರಮ ಪುರುಷ ಶ್ರೀಕೃಷ್ಣನಿಗೆ ಸಲ್ಲಿಸುವ ಭಕ್ತಿ ಸೇವೆ ಒಂದು ತೆರನಾದ ಐಹಿಕ ಭಾವನೆಗಳಿಂದ ಉಂಟಾದ ವಿಷಯವೆಂದು ಪರಿಗಣಿಸುವವರಿದ್ದಾರೆ ಹೆಚ್ಚಿನವರು. ನೋಡಿ, ಯಾಕೆಂದ್ರೆ ನಾನು ಕೂಡ ಒಂದು ಕಂಪನಿಯಲ್ಲಿ ಮುಂಚೆ ಕೆಲಸ ಮಾಡಿದ್ದೆ. ನನ್ನ ಬಾಸ್ ಮುಂಚೆ ನಾನು ಈ ಕಂಪನಿಯಲ್ಲಿರುವಾಗ ಅವ ಹೇಳುದು, ಇದು ನಿಮ್ದು ಎಂತಂದ್ರೆ ಸೆಂಟಿಮೆಂಟ್ ಅಂತೆ. ನಾವು ಈ ಕೃಷ್ಣ ಪ್ರಜ್ಞೆಯಲ್ಲಿ ಇರುವುದು ನಮ್ದು ಸೆಂಟಿಮೆಂಟ್, ಇದು ಭಾವನೆ ಅಂತೆ. ಜಸ್ಟ್ ನಮ್ಗೆ ಆ ಭಾವನೆ ಇಲ್ಲ, ನಿಮ್ಗೆ ಭಾವನೆ ನೀವು ಮಾಡ್ತಾ ಇದ್ದೀರ ಅಷ್ಟೇ. ಜನರು ಅಂತಂದ್ರೆ ಇದನ್ನು ಆ ರೀತಿ ಎಣಿಸ್ತಾರೆ. ಅಲ್ಲ ಸರ್, ಜೀವೇರ ಸ್ವರೂಪ ನಿತ್ಯ ಕೃಷ್ಣದಾಸ್, ಜೀವಿಯ ಸ್ವರೂಪ ಕೃಷ್ಣನ ಸೇವಕ, ನಿತ್ಯ ಸೇವಕ. ಆದ್ರೆ ಜನರಿಗೆ ಇದು ಗೊತ್ತಿಲ್ಲ. ಹಾಗೆ ಪರಿಗಣಿಸ್ತಾರೆ ಸರ್. ಅಪೌರುಷೇಯ ಗ್ರಂಥಗಳ ದೈವ ಸಾಕ್ಷಾತ್ಕಾರಕ್ಕೆ ತ್ಯಾಗ, ದಾನ, ಸಂಯಮ, ಜ್ಞಾನ, ಯೋಗಶಕ್ತಿ ಇವೇ ಮುಂತಾದ ಪ್ರಕ್ರಿಯೆಗಳನ್ನು ಸೂಚಿಸಿವೆ ಎಂದು ಅವರು ವಾದ ಮಾಡಬಹುದು. ನೋಡಿ, ಅಪೌರುಷ ಗ್ರಂಥಗಳು ದೈವ ಸಾಕ್ಷಾತ್ಕಾರಕ್ಕೆ ತ್ಯಾಗ, ದಾನ, ಸಂಯಮ, ಜ್ಞಾನ, ಯೋಗಶಕ್ತಿ ಇವು ಮುಂತಾದ ಪ್ರಕ್ರಿಯೆಗಳನ್ನು ಸೂಚಿಸಿದೆ ಎಂದು ಅವರು ವಾದ ಮಾಡುವುದು. ಅವರ ಪ್ರಕಾರ ಉನ್ನತ ಮಟ್ಟದ ಅನುಷ್ಠಾನವನ್ನು ಕೈಗೊಳ್ಳದಾಗದವರಿಗೋಸ್ಕರ ದೇವರಿಗೆ ಸಲ್ಲಿಸುವ ಭಕ್ತಿಯುತ ಸೇವೆಯ ಮಾರ್ಗವನ್ನು ತೋರು. ಅಂದ್ರೆ ಯಾವಾಗ ಅವನಿಗೆ ಈ ಮೆಟೀರಿಯಲ್ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಆಗ ಅವ ಭಕ್ತಿ ಮಾರ್ಗಕ್ಕೆ ಹೋಗುದಂತ ಈ ಜನರು ಎಣಿಸ್ತಾರೆ ಹೆಚ್ಚಿನವರು ಹಾಗೆ. ಅಂದ್ರೆ ಅವನಿಗೆ ಮೆಟೀರಿಯಲ್ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಅವ ಇದಕ್ಕೆ ಆಧ್ಯಾತ್ಮಿಕ ಹೋಗಿದ್ದಾನೆ ಹೀಗೆ ಎಣಿಸ್ತಾರೆ. ಭಕ್ತಿ ಪಂಥ ಹೊರಟಿರುವುದು ಶೂದ್ರರಿಗೆ, ವೈಶ್ಯರಿಗಾಗಿ ಮತ್ತು ಅಲ್ಪಬುದ್ಧಿಯ Shri ಸಮುದಾಯಕ್ಕಾಗಿ ಎಂದು ಸಾಮಾನ್ಯ ಹೇಳುತ್ತಾರೆ. ಎಸ್, ಇದನ್ನು ಭಗವದ್ಗೀತೆ ಯಾವ ಶ್ಲೋಕ ಅಂತ ಹೇಳ್ಬೋದು ಯಾರಾದ್ರು? ಒಂದು ನಿಮಿಷ ಅನ್ಮ್ಯೂಟ್ ಮಾಡ್ತೇನೆ. ಎಸ್ ಎಸ್, Hare ಕೃಷ್ಣ ಹೇಳ್ಬೋದಾ ಯಾವ ಶ್ಲೋಕ ಅಂತ ಭಗವದ್ಗೀತೆಯಲ್ಲಿ? Hare ಕೃಷ್ಣ, ನಿಮ್ಮಲ್ಲಿ ಪ್ರಶ್ನೆ
Hare ಕೃಷ್ಣ. ಯಾವ ಶ್ಲೋಕ ಪ್ರಭುಜಿ? ನಂಗೆ ಕೇಳಿಸ್ಲಿಲ್ಲ ಅದು.
Krishna Guruji, Hare Krishna Guruji.
ನೋಡಿ, ಇಲ್ಲಿ ಎಂತ ಅಂದ್ರೆ ಭಕ್ತಿ ಪಂಥ ಹೊರಡು ಶೂದ್ರರಿಗಾಗಿ, ವೈಶ್ಯರಿಗಾಗಿ ಮತ್ತು ಅಲ್ಪಬುದ್ಧಿಯ ಸ್ತ್ರೀ ಸಮುದಾಯಕ್ಕೆ ಎಂದು ಸಾಮಾನ್ಯವಾಗಿ ಹೇಳುತ್ತಾರೆ.
Hare Krishna Guruji. Max madam, Max.
ಯಾವ ಶ್ಲೋಕ ಹೇಳ್ಬೋದಾ ಯಾರಿಗಾದ್ರು?
Max.
ಇಲ್ವಾ? ಎಸ್,
ಚಾತುರ್ವರ್ಣ್ಯ ಮಯಾ ಸೃಷ್ಟ
ಅದಲ್ಲ ಅದಲ್ಲ ಅದಲ್ಲ,
ಅಲ್ವಾ? ಸರಿ.
Max.
ಯಾರಿಗ ಗೊತ್ತಿಲ್ವಾ? ನೋಡಿ ಯಾರೆಲ್ಲ
ನಾನು.
ನೋಡಿ, ಯಾರು ನೀವು ಎಲ್ಲ ಬೇರೆ ಲೋಕದಲ್ಲಿ ಇದ್ದೀರಾ, ಕ್ವಶನ್ ಕೇಳುವ ಉತ್ತರ ಕೂಡ ಮಾಡುದಿಲ್ಲ. ಓಕೆ. ಮಾಮಿ ಪಾರ್ಥ ವ್ಯಯಾಪಾಶ್ರಿತ್ಯ ಯೇ ಅಪಿ ಶೂಯ ಪಾಪಯೋನಯ ಸ್ತ್ರೀಯೋ ವೈಶ್ಯ ಸದಾ ಶೂದ್ರಾಸ್ತೆ ಅಪಿ ಯಾಂತಿ ಪರಮಂ ಗತಿಂ. ಅಂದ್ರೆ ಆ 9ನೇ ಅಧ್ಯಾಯದ 32ನೇ ಶ್ಲೋಕ. ಭಕ್ತಿ ಬಂಧ ಹೊರಟಿರುವುದು ಶೂದ್ರರಿಗಾಗಿ, ವೈಶ್ಯರಿಗಾಗಿ ಮತ್ತು ಅಲ್ಪಬುದ್ಧಿಯ ಸ್ತ್ರೀ ಸಮುದಾಯಕ್ಕಾಗಿ ಎಂದು ಸಾಮಾನ್ಯವಾಗಿ ಹೇಳ್ತಾರೆ. ಇದು ತಪ್ಪು. ಭಕ್ತಿ ಪಂಥ ಎಲ್ಲರಿಗೆ, ಈ ಜನರ ಈ ಥಿಂಕಿಂಗ್ ಉಂಟು, ಆದ್ರೆ ಇದು ಅಲ್ಲ ಅದು, ಆದರೆ ಅದು ನಿಜವಲ್ಲ. ಎಲ್ಲ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಭಕ್ತಿ ಪಥ ಅತ್ಯುನ್ನತವಾದದ್ದು. ಭಕ್ತಿ ಪಥ ಎಲ್ಲರಿಗಿಂತ ಅತ್ಯುನ್ನತವಾದದ್ದು. ಆದ್ದರಿಂದ ಅದು ಉದ್ದಾತವೂ ಸುಲಭವೂ ಆಗಿದೆ. ತುಂಬಾ ಅದು ಸುಲಭ, ಸುಸುಖಂ. ಪರಮಪುರುಷನ ಸಾನ್ನಿಧ್ಯ ಹೊಂದಲು ತೀವ್ರವಾಗಿ ಆಸಕ್ತರಾದ ಶುದ್ಧ ಭಕ್ತರಿಗೆ ಇದು ಉದಾತ್ತ ಮಾರ್ಗವಾಗಿದೆ. ಹಾಗಾಗಿ ಯಾರಿಗೆ ಕೃಷ್ಣನ ಸಾನ್ನಿಧ್ಯ ಬೇಕು ಅವನಿಗೆ, ಶುದ್ಧ ಭಕ್ತರಿಗೆ ಇದು ಉದಾತ್ತವಾಗಿದೆ. ಆಗ ತಾನೇ ಭಕ್ತಿ ಭವನದ ಹೊಸ್ತಿಲಿನಲ್ಲಿ ನಿಂತ ಹೊಸಬರಿಗೆ ಇದು ಸುಲಭವಾಗಿದೆ. ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ಸಂಪರ್ಕ ಸಾಧಿಸುವುದೇ ಶ್ರೇಷ್ಠ ವಿಜ್ಞಾನ. ನೋಡಿ, ಶ್ರೇಷ್ಠ ವಿಜ್ಞಾನ ಅಂತ ಕೃಷ್ಣನ ಸಂಪರ್ಕವನ್ನು ಮರುಜೀವಿಸುವುದು, ಇದೇ ಶ್ರೇಷ್ಠ ವಿಜ್ಞಾನ. ಶೂದ್ರರಿಗೆ, ವೈಶ್ಯರಿಗೆ, ಸ್ತ್ರೀಯರಿಗೆ, ಕೀಳು ಜನ್ಮದ ಶೂದ್ರರಿಗಿಂತ ಕೀಳು ಕುಲದಲ್ಲಿ ಹುಟ್ಟಿದವರಿಗೆ, ಎಲ್ಲಾ ಜೀವಿಗಳಿಗೆ ಈ ದ್ವಾರ ತೆರೆದಿದೆ. ಅಂದ್ರೆ ಈ ಕೃಷ್ಣ ಪ್ರಜ್ಞೆ ಎಲ್ಲರಿಗೆ, ಅವರಿಗೆ ಇವರಿಗೆ ಅಂತಲ್ಲ, ಎಲ್ಲರಿಗೆ. ಅಂದ ಮೇಲೆ ವಿದ್ಯಾ ಸಂಪನ್ನಾದ ಬ್ರಾಹ್ಮಣ ಮತ್ತು ತನ್ನ ತಾಂತರಿತ ಮಹಾರಾಜರಂತ ಉಚ್ಚ ವರ್ಣದವರ ಬಗ್ಗೆ ಬೇರೆ ಹೇಳಬೇಕೆ? ಎಲ್ಲರಿಗೆ ಅಂದ್ರೆ ಬ್ರಾಹ್ಮಣನಿಗೆ ಮತ್ತೆ ಉಚ್ಚವರ್ಣ ಎಲ್ಲರಿಗೆ, ಮಹಾರಾಜನಂತೆ. ತ್ಯಾಗ, ದಾನ, ಸಂಯಮ ಮುಂತಾದ ಉನ್ನತ ದರ್ಜೆಯ ಕರ್ಮಗಳು ಶುದ್ಧ ಮತ್ತು ವೈಜ್ಞಾನಿಕ ಭಕ್ತಿ ಪದವನ್ನು ಅನುಸರಿಸುವ ಉಪಸಿದ್ಧಾಂತಗಳೇ ಆಗಿವೆ. ನೋಡಿ, ಇದೆಲ್ಲ ಉಪಸಿದ್ಧಾಂತ, ಉಪಧರ್ಮ.
ಜ್ಞಾನ ಮತ್ತು ವೈರಾಗ್ಯ ತತ್ವಗಳು ದೈವ ಸಾಕ್ಷಾತ್ಕಾರದ ಪದದಲ್ಲಿ ಪ್ರಧಾನವಾದ ಎರಡು ಅಂಶಗಳು. ಯಾವುದೆಲ್ಲ ಎರಡು ಅಂಶ? ನಿಮ್ಗೆ ಕೃಷ್ಣ ಸಿಗ್ಬೇಕಿದ್ರೆ ನೀವು ಜ್ಞಾನ ಇರ್ಬೇಕು ನಿಮ್ಮ ಹತ್ರ, ಮತ್ತೆ ವೈರಾಗ್ಯ. ವೈರಾಗ್ಯ ಅಂದ್ರೆ ಈ ಎಂತ ಹೇಳುದು, ಡಿಟ್ಯಾಚ್ಮೆಂಟ್. ವೈರಾಗ್ಯ ಮಾಡದೆ ನಮ್ಗೆ ಕೃಷ್ಣ ಸಿಗುವುದಿಲ್ಲ, ಸ್ವಲ್ಪ ವೈರಾಗ್ಯ ಇರ್ಬೇಕು. ಇದು ದೈವ ಸಾಕ್ಷಾತ್ ಪದದಲ್ಲಿ ಪ್ರಧಾನವಾದ ಎರಡು ಅಂಶಗಳು. ಸಂಪೂರ್ಣ ಆಧ್ಯಾತ್ಮಿಕ ಪ್ರಕ್ರಿಯೆಯು ಐಹಿಕ ಮತ್ತು ಆಧ್ಯಾತ್ಮಿಕಗಳ ಎಲ್ಲದರ ಪರಿಪೂರ್ಣ ಜ್ಞಾನದಲ್ಲಿ ಪರಿಣಮಿಸುತ್ತದೆ. ಎಸ್, ಸಂಪೂರ್ಣ ಆಧ್ಯಾತ್ಮಿಕ ಪ್ರಕ್ರಿಯೆಯು ಐಹಿಕ ಮತ್ತು ಆಧ್ಯಾತ್ಮಿಕ ಎಲ್ಲದರ ಪರಿಪೂರ್ಣ ಜ್ಞಾನದಲ್ಲಿ ಪರಿಣಮಿಸುತ್ತದೆ. ಐಹಿಕ ಮೋಹದಲ್ಲಿ ಅನಾಸಕ್ತಿ ಮತ್ತು ಆಧ್ಯಾತ್ಮಿಕ ವಿಷಯದಲ್ಲಿ ಆಸಕ್ತಿ. ಅಂದ್ರೆ ಐಹಿಕ ವಿಷಯದಲ್ಲಿ ಅನಾಸಕ್ತಿ, ಈ ಆಧ್ಯಾತ್ಮಿಕ ವಿಷಯದಲ್ಲಿ ಆಸಕ್ತಿ ಬರ್ಬೇಕು ನಮಗೆ. ಆದ್ರೆ ನಮಗೆ ಉಲ್ಟಾ ಆಗ್ತಾ ಉಂಟು. ಆಧ್ಯಾತ್ಮಿಕದಲ್ಲಿ ನಮಗೆ ಆಸಕ್ತಿ ಇಲ್ಲ, ಈ ಮೋಹದಲ್ಲಿ ನಮಗೆ, ಐಹಿಕ ಮೋಹದಲ್ಲಿ ನಮಗೆ ಆಸಕ್ತಿ ಉಂಟು. ಆಕ್ಚುಲಿ ಇದು ಉಲ್ಟಾ ಆಗ್ಬೇಕಂತೆ. ಇವೇ ಅಂತ ಪರಿಪೂರ್ಣ ಜ್ಞಾನದ ಫಲ. ಪರಿಪೂರ್ಣ ಜ್ಞಾನದಲ್ಲಿ ನಮಗೆ ಇದು ಆಗ್ತದೆ. ಯಾವುದು? ಐಹಿಕ ಮೋಹದಲ್ಲಿ ಅನಾಸಕ್ತಿ, ಆಧ್ಯಾತ್ಮಿಕದಲ್ಲಿ ಆಸಕ್ತಿ ನಮಗೆ ಆಗ್ತದೆ. ಐಹಿಕ ವಸ್ತುಗಳಿಂದ ವಿರಕ್ತನಾಗುವುದೆಂದರೆ ಎಲ್ಲದರಿಂದ ನಿಷ್ಕ್ರಿಯನಾಗುವುದು ಎಂದರ್ಥ ಅಲ್ಲ. ಅಂದ್ರೆ ಈ ಮಾಯಾವಾದಿಗಳು ಅಂತ ಹೇಳುದು ಅಂದ್ರೆ ಅದನ್ನು ಮುಟ್ಟಬಾರ್ದು, ಇದನ್ನು ಮುಟ್ಟಬಾರ್ದು, ಅಂದ್ರೆ ಅವ್ರು ಟೋಟಲಿ ಅದರಲ್ಲೇ ಇದ್ದಾರೆ. ಅದು ಮಾತ್ರ ನಮಗೆ ಅದರಲ್ಲಿ ಆಸಕ್ತಿ ಆಗ್ತದೆ. ನೋಡಿ, ಈ ಮಾಯಾವಾದಿಗಳು ಹೆಂಗಸರಿಗೆ ಜಾಸ್ತಿಯಾಗಿ ಹೇಳಿಕೊಡುವುದಿಲ್ಲ. ಪ್ರಭುಪಾದ ಹೇಳ್ತಾರೆ ಹೇಗಂದ್ರೆ, ಕೃಷ್ಣ ಪ್ರಜ್ಞೆ ಎಲ್ಲರಿಗೆ. ಪ್ರಭುಪಾದ ಇದನ್ನು ಸ್ಟಾರ್ಟ್ ಮಾಡಿದ್ರು. ಆಗ ತುಂಬಾ ರಿವೋಲ್ಟ್ ಆತ ಪ್ರಭುಪಾದ. ಯಾಕಂದ್ರೆ ಅವರನ್ನು ಕರ್ಕೊಂಡು ಬರುವಾಗ ತುಂಬಾ ಮಂದಿ ರಿವೋಲ್ಟ್ ಆದ್ರು. ಪ್ರಭುಪಾದ ಹೇಳಿದ್ರು ಇಲ್ಲ, ಅವರೆಲ್ಲ ಎಲ್ಲ ಮಾಯಾವಾದಿ ಸಂಸ್ಥೆಗಳು, ನಿರಾಕಾರವಾದಿಗಳು ಎಲ್ಲರೂ ಪ್ರಭುಪಾದ ಬಂದು, ನೀವು ಈ ಹೆಂಗಸರಿಗೆಲ್ಲ ಇದೆಲ್ಲ ದೀಕ್ಷೆ ಎಲ್ಲ ಕೊಟ್ಟಿದ್ದೀರಿ, ಅವರಿಗೆ ಕೂಡ ಕೃಷ್ಣ ಪ್ರಜ್ಞೆ ಕೊಟ್ಟಿದ್ದೀರಿ, ಅದು ಹೇಗೆ? ಅದು ಪ್ರಭುಪಾದ ಹೇಳ್ತಾರೆ, ಗಂಡಸು ಹೆಂಗಸು ಈ ದೇಹದ ಭಾವನೆ, ಆತ್ಮದ ಭಾವನೆ ಬರುವಾಗ ಈಗ ಬರುವುದಿಲ್ಲ, ಹಾಗಾಗಿ ಇದು ಎಲ್ಲರಿಗೆ ಅಂತ ಹೇಳಿದ್ರು ಪ್ರಭುಪಾದ. ಯಾಕಂದ್ರೆ ಪ್ರಭುಪಾದ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ರು. ಐಹಿಕ ವಸ್ತುಗಳನ್ನ ವಿರಕ್ತನಾಗುವುದು ಅನ್ನೋದೇ ಎಲ್ಲರಿಂದ ನಿಷ್ಕ್ರಿಯವಾಗುವುದು ಎಂದರ್ಥ ಅಲ್ಲ. ಅಂದ್ರೆ ಕಂಪ್ಲೀಟ್ ಅದರಿಂದ ಡಿಟ್ಯಾಚ್ ಆಗುವುದಲ್ಲ, ಅಂದ್ರೆ ಒಟ್ಟಿಗೆ ಯುಕ್ತ ವೈರಾಗ್ಯ. ಅಂದ್ರೆ ಈಗ ನೋಡಿ, ನಾವೀಗ ಈ ಲ್ಯಾಪ್ಟಾಪ್ ಯೂಸ್ ಮಾಡ್ತೇವೆ ಪ್ರಚಾರಕ್ಕೆ, ಇದಕ್ಕೆ ಯುಕ್ತ ವೈರಾಗ್ಯ. ಆದ್ರೆ ಮಾಯಾವಾದಿಗಳು ಅಂತ ಹೇಳುದು ಇಲ್ಲ, ಇದು ಮಾಯೆ, ಇದರಿಂದ ಎಲ್ಲ ಬೇಡದಲ್ಲೇ ಬರ್ತದೆ. ಬೇಡದು ನೋಡಿದ್ರೆ ಆಯ್ತು, ನೋಡದಿದ್ರೆ ಆಯ್ತು. ಈಗ ಲ್ಯಾಪ್ಟಾಪ್ ಅಲ್ಲಿ ಬೇಡದು ಬರ್ತದೆ, ಅದನ್ನು ನಾವು ನೋಡುದಿಲ್ಲ ಅಷ್ಟೇ. ಕೃಷ್ಣ ಪ್ರಜ್ಞೆಗೆ ಬೇಕಾದ ನಾವು ಮಾಡ್ತೇವೆ, ವ್ಯವಸ್ಥೆ ಮಾಡ್ತೇವೆ, ಇದು ಯಾಕೆ ಮಾಡಬಾರ್ದು? ಆದ್ರೆ ಮಾಯಾವಾದಿಗಳಿಗೆ ಇದು ಅರ್ಥ ಆಗುದಿಲ್ಲ. ಮಾಯಾವಾದಿಗಳು ಈ ರೀತಿ ಹೇಳ್ತಾರೆ, ನಿಷ್ಕ್ರಿಯವಾಗುವುದು ಎಂದು ಅರ್ಥ ಅಲ್ಲ. ಅಲ್ಪಜ್ಞಾನಿಗಳು ಹಾಗೆ ತಿಳಿದುಕೊಂಡಿದ್ದಾರೆ. ಅವ್ರು ಮತ್ತೆ ಹೇಳುದು ಅಂತಂದ್ರೆ, ನಾವು ಧ್ಯಾನ ಮಾಡ್ಬೇಕಂದ್ರೆ ಸೋಹಂ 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 ಶೂನ್ಯ, ಮತ್ತೆ ಎಲ್ಲದರಿಂದ ನಾವು ವಿರಕ್ತಿ ಆಗುವುದು, ಅಂದ್ರೆ ಎಲ್ಲದರಿಂದ ನಾವು ದೂರ ಆಗುವುದು, ಯಾವುದೇ ಸಂಬಂಧ ಇಲ್ಲ, ಯಾವುದೇ ಇಲ್ಲ, ಟೋಟಲ್ ನಾವು ಇದಾಗುದು, ಈ ರೀತಿ ಹೇಳ್ತಾರೆ. ಪ್ರಭುಪಾದ ಅದಕ್ಕೆ ನಗಡ್ತಾರೆ. ಅಲ್ಪಜ್ಞಾನಿಗಳು ಹಾಗೆ ತಿಳಿದುಕೊಂಡಿದ್ದಾರೆ.
ನೈಷ್ಕರ್ಮ್ಯ ಎಂದರೆ ಒಳ್ಳೆಯ ಅಥವಾ ಕೆಟ್ಟ ಫಲವನ್ನು ನೀಡುವ ಕೆಲಸವನ್ನು ಮಾಡದೇ ಇರುವುದು. ಎಸ್. ನಿಷೇಧವು ವಿದ್ಯಾತ್ಮಕ ಪ್ರತಿಷೇಧವೆಂಬ ಅರ್ಥವನ್ನು ಕೊಡುವುದಿಲ್ಲ. ನೋಡಿ, ನಿಷೇಧವು ವಿದ್ಯಾತ್ಮಕ ಪ್ರತಿಷೇಧ ಎಂಬ ಅರ್ಥವನ್ನು ಕೊಡುವುದಿಲ್ಲ. ಅನಗತ್ಯ ನಿಷೇಧಗಳ ಅಗತ್ಯಗಳ ಪ್ರತಿಷೇಧವನ್ನು ಉದ್ದೇಶಿಸುವುದಲ್ಲ. ಹಾಗೆಯೇ ಐಹಿಕ ರೂಪಗಳಿಂದ ವಿರಕ್ತಿ ಎಂದರೆ ವಿದ್ಯಾತ್ಮಕ ರೂಪವನ್ನು ನಿರಾಕರಿಸುವುದೆಂಬುದು ಅರ್ಥವಲ್ಲ. ಅಂದ್ರೆ ಅವ್ರು ಎಂತ ಮಾಡ್ತಾರೆ ನೋಡಿ, ಈ ಸೆಂಟೆನ್ಸ್ ಯಾಕೆ ಹೇಳಿದ್ದಾರೆ ಅಂದ್ರೆ, ಅವ್ರು ಐಹಿಕದಿಂದ ಟೋಟಲಿ ವಿರಕ್ತಿ. ಅವ್ರದ್ದು ಸ್ಲೋಗನ್ ಅಂತಂದ್ರೆ ಬ್ರಹ್ಮ ಸತ್ಯ ಜಗತ್ ಮಿಥ್ಯ, ಜಗತ್ತು ಸುಳ್ಳು, ಇದನ್ನು ನಾವು ಮುಟ್ಟಬಾರ್ದು, ಬ್ರಹ್ಮ ಸತ್ಯ. ಪ್ರಭುಪಾದ ಹೇಳ್ತಾರೆ ಬ್ರಹ್ಮ ಸತ್ಯ ಹೌದು, ಬ್ರಹ್ಮ ಸತ್ಯ ಅಂದ್ರೆ ಇದು ಎಂತ ಹೇಳುದು ಕೃಷ್ಣ. ಅವರು ಜಗತ್ ಮಿಥ್ಯ ಅಂತ ಹೇಳುದು. ಜಗತ್ತು ಮಿಥ್ಯ ಅಲ್ಲ, ಪ್ರಭುಪಾದ ಹೇಳುದು ಜಗತ್ತು ಟೆಂಪರರಿ, ಅಶಾಶ್ವತಂ. ಕೃಷ್ಣ ಅಂತ ಹೇಳಿದ್ದು ದುಃಖಾಲಯಂ ಅಶಾಶ್ವತಂ, ಇದು ಟೆಂಪರರಿ. ಹಾಗಾಗಿ ಪ್ರಭುಪಾದ ಅನಿಸ್ತು ಕರೆಕ್ಟ್ ಆಗಿದೆ ಇಲ್ಲ, ಇದೆಲ್ಲ ಸೆಂಟೆನ್ಸ್ ಮಾಯಾವಾದಿಗಳಿಗೆ ಪ್ರಭುಪಾದ ಕರೆಕ್ಟ್ ಆಗಿ ಹೇಳಿದ್ದಾರೆ. ಐಹಿಕ ರೂಪಗಳಿಂದ ವಿರಕ್ತಿ ಅಂದರೆ ವಿದ್ಯಾತ್ಮಕ ರೂಪವನ್ನು ನಿರಾಕರಿಸುವುದೆಂದು ಅರ್ಥ ಅಲ್ಲ. ಅವರೆಂತ ಮಾಡ್ತಾರೆ, ಕೃಷ್ಣನಿಗೆ ರೂಪವಿಲ್ಲ ಅದನ್ನು ನಿರಾಕರಿಸು, ಇದಲ್ಲ, ಇದು ಟೋಟಲಿ ರಾಂಗ್. ವಿದ್ಯಾತ್ಮಕ ರೂಪದ ಸಾಕ್ಷಾತ್ಕಾರವೇ ಭಕ್ತಿ ಪಂಥದ ಉದ್ದೇಶ. ಅಂದ್ರೆ ಆ ಕೃಷ್ಣನ ಸಾಕ್ಷಾತ್ಕಾರವೇ ಭಕ್ತಿ ಪಂಥದ ಉದ್ದೇಶ. ಆದ್ರೆ ಅವರಿಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಕೃಷ್ಣನ ರೂಪ ಇಲ್ಲ, ಇದಿಲ್ಲ, ಅದು ಇದೆಲ್ಲ. ಹಾಗಾಗಿ ಟೋಟಲಿ ಅದು ರಾಂಗ್. ವಿದ್ಯಾತ್ಮಕ ರೂಪದ ಸಾಕ್ಷಾತ್ಕಾರವಾದಾಗ ನಿಷೇಧಾತ್ಮಕ ರೂಪಗಳು ತಾವಾಗಿ ದೂರವಾಗ್ತದೆ. ನೋಡಿ, ಅವರೆಂತ ಮಾಡ್ತಾರೆ, ದೂರ ಇಡ್ಲಿಕ್ಕೆ ಈ ಜಗತ್ ಮಿಥ್ಯೆ ಇದನ್ನು ಮುಟ್ಟುದಿಲ್ಲ ಮುಟ್ಟುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾವಾಗ ನೀವು ಕೃಷ್ಣ ಪ್ರಜ್ಞೆ ತಗೊಳ್ತೀರಿ ಆಗ ಆಟೋಮೆಟಿಕ್ ಅದು ದೂರ ಆಗ್ತದೆ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈ ಮಾಯಾವಾದಿಗಳು ಹೇಳುದು ನೆಗೆಟಿವ್ ತರಬಾರ್ದು, ನೆಗೆಟಿವ್ ದೂರ ಇಡ್ಬೇಕು. ಪ್ರಭುಪಾದ ಹೇಳ್ತಾರೆ ನೆಗೆಟಿವ್ ಹೋಗ್ಬೇಕಿದ್ರೆ ಅಲ್ಲಿ ಪಾಸಿಟಿವ್ ಬರ್ಬೇಕು. ಪಾಸಿಟಿವ್ ಅಂತ ಕೃಷ್ಣ ಪ್ರಜ್ಞೆ, ಕೃಷ್ಣ ಪ್ರಜ್ಞೆ ಬರುವಾಗ ಆಟೋಮೆಟಿಕ್ ಅದು ದೂರ ಹೋಗ್ತದೆ. ವಿದ್ಯಾತ್ಮಕ ರೂಪದ ಸಾಕ್ಷಾತ್ವಾದಾಗ ನಿಷೇಧಾತ್ಮಕ ರೂಪಗಳು ತಾವಾಗಿ ದೂರವಾಗ್ತದೆ. ಆದ್ದರಿಂದ ಭಕ್ತಿ ಪಂಥದ ಅಭಿವೃದ್ಧಿಯಿಂದ ವಿದ್ಯಾತ್ಮಕ ರೂಪಕ್ಕೆ ವಿದ್ಯಾತ್ಮಕ ಸೇವೆಯನ್ನು ಅನ್ವಯಿಸುವುದರಿಂದ ಕ್ಷೂದ್ರ ವಸ್ತುಗಳಿಂದ ಸಹಜವಾಗಿ ಅನಾಸಕ್ತನಾಗುವನು, ಪರಮೋಚ್ಚ ವಸ್ತುವಿನಲ್ಲಿ ಆಸಕ್ತ ಆಗುವನು. ನೋಡಿ, ಎಲ್ಲ ವಸ್ತುಗಳು ಈ ಮಾಯಾವಿಗಳೆಲ್ಲ ಇದು ಮಿಥ್ಯ ಮಿಥ್ಯ, ಹೌದು, ಇದು ಮಿಥ್ಯ ಅಲ್ಲ, ಇದು ಟೆಂಪರರಿ. ಮತ್ತೆ ಅದರಿಂದ ಅವ್ರು ಹೇಳುದು ಅದು ಆಸಕ್ತಿ ಆಗಬಾರ್ದು. ಎಸ್, ನೀವು ಅದರಿಂದ ನೀವು ದೂರ ಆಗ್ಬೇಕಿದ್ರೆ, ನಿಮ್ಮ ಆಸಕ್ತಿ ಹೋಗ್ಬೇಕಿದ್ರೆ ನೀವು ಕೃಷ್ಣನಲ್ಲಿ ಆಸಕ್ತಿ ಮಾಡ್ಬೇಕು. ನೋಡಿ, ಪ್ರಭುಪಾದ ಕರೆಕ್ಟ್ ಆದ ಇಲ್ಲಿ ಸೆಂಟೆನ್ಸ್ ಕೊಟ್ಟಿದ್ದಾರೆ ನೋಡಿ.
ಆದ್ರಿಂದ ಭಕ್ತಿ ಬಂದ ಅಭಿವೃದ್ಧಿಯಿಂದ ವಿದ್ಯಾತ್ಮಕ ರೂಪಕ್ಕೆ ವಿದ್ಯಾತ್ಮಕ ಸೇವೆಯನ್ನು ಅನ್ವಯಿಸುವುದರಿಂದ ಶೂದ್ರ ವಸ್ತುಗಳಿಂದ ಸಹಜವಾಗಿ ಅನಾಸಕ್ತವಾಗುವನು, ಪರಮೋಚ್ಚ ವಸ್ತುವಿನಲ್ಲಿ ಆಸಕ್ತ ಆಗುವನು. ಪರಮೋಚ್ಚ ಅಂದ್ರೆ ಕೃಷ್ಣ, ಮತ್ತೆ ಅಲ್ಲಿ ಅವನಿಗೆ ಆಸಕ್ತಿ ಆಗ್ತಾನೆ. ಹಾಗೆಯೇ ಜೀವಿಗಳ ಅತ್ಯುನ್ನತ ವೃತ್ತಿಯಾದ ಭಕ್ತಿ ಪಂಥವು ಐಕ ಇಂದ್ರಿಯಾನುಭೋಗದ ಆಚೆಗೆ ಅವನನ್ನು ಕರೆದೊಯ್ಯುತ್ತದೆ. ನೋಡಿ, ಇಂದ್ರಿಯಾಭೋಗದಿಂದ ಆಚೆ ಅದನ್ನು ಕರೆದೊಯ್ತದೆ. ಯಾವುದು? ಭಕ್ತಿ. ಇದು ಶುದ್ಧ ಭಕ್ತನ ಲಕ್ಷಣ. ಅವನು ಮೂಢನಲ್ಲ. ಯಾರು? ಅವನು ಮೂಢನಲ್ಲ, ಶೂದ್ರ ಶಕ್ತಿಗಳಲ್ಲಿ ಮಗ್ನನಾದವನು ಅಲ್ಲ. ಯಾರು ಶುದ್ಧ ಭಕ್ತ? ಮೂಢನು ಕೂಡ ಅಲ್ಲ, ಶೂದ್ರ ಶಕ್ತಿಗಳಲ್ಲಿ ಮಗ್ನನಾದವನು ಅಲ್ಲ. ಆತ ಐಹಿಕ ಮೌಲ್ಯಗಳನ್ನು ಹೊಂದಿದವನು ಅಲ್ಲ. ಯಾವುದು ಐಹಿಕ ಮೌಲ್ಯಗಳು ಹೊಂದಿದವನಲ್ಲ. ಇದನ್ನು ಒಣತರ್ಕದಿಂದ ತಿಳಿಯಲು ಸಾಧ್ಯವಿಲ್ಲ. ಇದನ್ನ ನಿಮಗೆ ಹೇಳ್ತಾ ಇದ್ದೇನೆ, ಇದರಿಂದ ನೀವು ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ನೀವು ಜಪ ಮಾಡಲಿಕ್ಕೆ ಶುರು ಮಾಡಬೇಕು, ಭಕ್ತಿ ಮಾರ್ಗವನ್ನು ನೀವು ಜೀವನದಲ್ಲಿ ಅಳವಡಿಸಬೇಕು, ಮತ್ತೆ ಸಾಧ್ಯ. ನೋಡಿ ಪ್ರಭುಪಾದ ಹೇಗೆ ಹೇಳಿದ್ದಾರೆ, ಒಣ ತರ್ಕದಿಂದ ತಿಳಿಯಲು ಸಾಧ್ಯವಿಲ್ಲ. ನಾನು ಎಷ್ಟೇ ಬೇಕಿದ್ರು ತರ್ಕ ಮಾಡ್ಬೋದು, ಇದರಿಂದ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ವಾಸ್ತವಿಕವಾಗಿ ಈ ಸರ್ವಶಕ್ತನ ಅನುಗ್ರಹದಿಂದ ಇದು ಸಾಧ್ಯವಾಗುತ್ತದೆ. ಸರ್ವಶಕ್ತ ಅಂದ್ರೆ ಕೃಷ್ಣನ ಅನುಗ್ರಹ. ಪ್ರಭುಪಾದ ಹೇಳ್ತಾರೆ, ಪ್ರಭುಪಾದ್ ನಾನು ಈ ಕೃಷ್ಣ ಪ್ರಜ್ಞೆಗೆ ಬಂದು ಕೂಡ ನನ್ನನ್ನು ಈ ಅರಾಸ್ ಮಾಡ್ತಾ ಉಂಟು ಮಾಯೆ. ಪ್ರಭುಪಾದ ಹೇಳ್ತಾರೆ ಅದು ಚಾನ್ಸ್ ಇಲ್ಲ. ಕೃಷ್ಣ ಪ್ರಜ್ಞೆ ಬಂದ ಮೇಲೆ ಮಾಯೆ ನಿನ್ನ ಅರೆಸ್ಟ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಕೃಷ್ಣ ಯೋಗ ಮಾಯಲ್ಲಿ ನೀನು ಇರ್ತೀಯ, ಹಾಗಾದ್ರೆ ನಿನ್ನ ಕೃಷ್ಣ ಪ್ರಜ್ಞೆಯಲ್ಲಿ ಏನೋ ಒಂದು ಲ್ಯಾಕಿಂಗ್ ಉಂಟಂತ ಪ್ರಭುಪಾದ ಹೇಳ್ತಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ ಇಂಟೆನ್ಸ್ ಪ್ರೇ ಮಾಡು Guru ಮತ್ತೆ ಕೃಷ್ಣನಿಗೆ. ಯಾಕೆಂದ್ರೆ ಪ್ರಭುಪಾದ ಹೇಳ್ತಾರೆ ಈ ಕೃಷ್ಣ ಪ್ರಜ್ಞೆಯು ಮರ್ಸಿ ಮೂಮೆಂಟ್, ಆ ಕೃಪೆಯಿಂದ ಸಿಗುವಂಥದ್ದು. ಪ್ರಭುಪಾದಿಗೆ ನಾವು ಇಂಟೆನ್ಸ್ ಪ್ರೇ ಮಾಡ್ಬೇಕಂತೆ. ಪ್ರಭುಪಾದ್ ನನ್ನನ್ನು ಈ ಭೌತಿಕ ಲೋಕದಿಂದ ನನ್ನ ಮೇಲೆ ಎತ್ತಿ ನನ್ನನ್ನು ಭಕ್ತಿ ಮಾರ್ಗದಲ್ಲಿ ನನ್ನ ತೊಡಗಿಸಿ. ಈಗ ನಾವು ಇಂಟೆನ್ಸ್ ಪ್ರೇ ಮಾಡ್ಬೇಕಂತೆ ಪ್ರಭುಪಾದಿಗೆ ಮತ್ತೆ ಕೃಷ್ಣನಿಗೆ. ಪ್ರಭುಪಾದ್ ಪ್ಲೀಸ್ ಆದ್ರೆ ಪ್ರಭುಪಾದ್ ಮತ್ತೆ ಕೃಷ್ಣನ ಹತ್ರ ಹೇಳ್ತಾರೆ. ಹಾಗಾಗಿ ಇಂಟೆನ್ಸ್ ಆಗಿ ನಾವು ಪ್ರೇ ಮಾಡ್ಬೇಕು, ಇಂಟೆನ್ಸ್. ಇದನ್ನು ವರ್ಣನೆ ಸಾಧ್ಯವಿಲ್ಲ. ವಾಸ್ತವವಾಗಿ ಈ ಸರ್ವಶಕ್ತ ಅನುಗ್ರಹದಿಂದ ಇದು ಸಾಧ್ಯವಾಗ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಶುದ್ಧ ಭಕ್ತನಾದವನು ಜ್ಞಾನ ವೈರಾಗ್ಯ ಮುಂತಾದ ಎಲ್ಲ ಸದ್ಗುಣವನ್ನು ಹೊಂದುವನು. ನೋಡಿ, ಶುದ್ಧ ಭಕ್ತ ಆದ್ರೆ ಎಲ್ಲ ಬರ್ತದಂತೆ. ಈಗ ಹೆಚ್ಚಿನವರಿಗೆ ತಂದೆ ತಾಯಿಗಳಿಗೆ ಮಕ್ಕಳಲ್ಲಿ ಅಂದ್ರೆ ಅದು ಇನ್ನೊಬ್ಬರ ಹತ್ರ ನನ್ನ ಮಗೆ ಹಾಗೆ ನನ್ನ ಮಗಳು ಹೀಗೆ ಈ ರೀತಿ ಹೇಳ್ತಾರೆ. ಆದ್ರೆ ಒಬ್ಬ ಶುದ್ಧ ಭಕ್ತನಾದ್ರೆ ಎಲ್ಲ ಒಳ್ಳೆ ಗುಣಗಳು, ಅಂದ್ರೆ ಬ್ರಹ್ಮನಲ್ಲಿ 50 ಗುಣಗಳುಂಟು, ಅದೆಲ್ಲ ಬರ್ತದಂತೆ. ದಿವ್ಯ ಜ್ಞಾನ ಹೃದಯ ಪ್ರಕಾಶಿತೋ ಅಂದ್ರೆ ಹೃದಯದಲ್ಲಿ ದಿವ್ಯ ಜ್ಞಾನ ಪ್ರಕಾಶಿತ ಆಗ್ತದೆ.
ಎಲ್ಲ ಆಗ್ತದೆ, ಸದ್ಗುಣಗಳು ಹೊಂದುವನು. ಆದರೆ ಜ್ಞಾನ ವೈರಾಗ್ಯಗಳನ್ನು ಮಾತ್ರ ಪಡೆದವನು ಭಕ್ತಿ ಪಂಥದ ತತ್ವಗಳನ್ನು ಸಮರವಾಗಿ ತಿಳಿದಿರಲಾರ. ಅಂದ್ರೆ ಕೆಲವರ ಹತ್ರ ಜ್ಞಾನ ಉಂಟು, ವೈರಾಗ್ಯ ಉಂಟು. ಈ ಮಾಯಾವಾದಿಗಳ ಹತ್ರ ತುಂಬಾ ಜ್ಞಾನ ಉಂಟು, ಎಲ್ಲ ಪುಸ್ತಕ ಓದ್ತಾರೆ, ಮತ್ತೆ ವೈರಾಗ್ಯ ಕೂಡ ಉಂಟು. ವೈರಾಗ್ಯ ಅಂದ್ರೆ ಎಲ್ಲಾನು ಬಿಟ್ಟು ಮಾಡಿದ್ದಾರೆ, ಆದ್ರೆ ಅವರ ಹತ್ರ ಆ ಭಕ್ತಿ ಇಲ್ಲ ಕೃಷ್ಣನಲ್ಲಿ. ಹಾಗಾಗಿ ಭಕ್ತಿ ಇಲ್ಲದಿದ್ರೆ ನೋಡಿ ಕೃಷ್ಣ ಎಂತ ಪ್ರಭುಪಾದ ಅಂತ ಹೇಳ್ತಾರೆ, ಆದರೆ ಜ್ಞಾನ ವೈರಾಗ್ಯಗಳನ್ನು ಮಾತ್ರ ಪಡೆದವನು ಭಕ್ತಿ ಪಂಥದ ತತ್ವಗಳನ್ನು ಸಮರವಾಗಿ ತಿಳಿದಿರಲಾರ. ಮಾನವಜಿಗೆ ಭಕ್ತಿ ಪಥವೇ ಪರಮೋಚ್ಚ ಧರ್ಮ. ಎಸ್. ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದಕ್ಕೆ Jai. ನಾಮ.